ನಮಸ್ತೆ friends, welcome to my YouTube channel. ನಾನು ನಿಮ್ಮ ಅರ್ಚನಾ ಸ್ವಾಮಿ. ಇವತ್ತು ನಾವು bhujangasana ಮತ್ತು urdhva mukha svanasana ಅಂದರೆ cobra pose versus upward face dog ನಡುವಿನ ವ್ಯತ್ಯಾಸ ಮತ್ತಂದ್ರೆ ಸರಿಯಾಗಿ ಹೇಗೆ ನಾವು ಮಾಡೋಣ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಓಕೆ, ಈ ವಿಡಿಯೋ ಕೊನೆವರೆಗೂ ನೋಡಿ. ನಾವು ಸ್ಟೆಪ್ ಬೈ ಸ್ಟೆಪ್ ಬೆನಿಫಿಟ್ಸ್ ಏನು, ಕಾಮನ್ ಮಿಸ್ಟೇಕ್ಸ್ ಏನು, okay, end of the practice ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಕೊನೆವರೆಗೂ ನೋಡಿ. Okay, let's start. ಈಗ ನಾನು ನಿಮಗೆ ಹೇಗೆ bhujangasana ಮಾಡ್ಬೇಕಂತ ಹೇಳ್ಕೊಡ್ತೇನೆ. ಓಕೆ, ಭುಜಂಗಾಸನಕ್ಕೆ ನಾವು ಒಂದು ಫ್ರೀ ಆದ ಪ್ಲೇಸಲ್ಲಿ ಹೀಗೆ ಹೊಟ್ಟೆ ಮೇಲೆ ನಾವು ಮಲಗಬೇಕು. ಹೊಟ್ಟೆ ಮೇಲೆ ಮಲಗಿದ ಮೇಲೆ ಹ್ಯಾಂಡ್ ಹಿಂಗೆ ಸ್ಟ್ರೈಟ್ ಮಾಡಿಬಿಟ್ಟು ಕಾಲ್ ನೋಡಿ, ನೀವು ಇಂಟರ್ಮೀಡಿಯೇಟ್ ಬಿಗಿನರ್ಸ್ಗೆ ನಾನು ಹೇಳ್ತೇನೆ, ನೀವು ಸ್ವಲ್ಪ ಗ್ಯಾಪ್ ಇಟ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಓಕೆನಾ? ನಿಮಗೆ ಬಾಡಿ ಹೇಗೆ ಕಂಫರ್ಟೇಬಲ್ ಆಗುತ್ತೆ ಆ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸಡನ್ಲಿ ನಿಮಗೆ ಕಾಲ್ ಜಾಯಿನ್ ಮಾಡಿದ್ರೆ ನಿಮಗೆ ನಿಮ್ಮದು ಟ್ರಂಕ್ ಲಿಫ್ಟ್ ಅಪ್ ಮಾಡೋಕ್ಕಾಗಲ್ಲ. ಸೊ ಗ್ಯಾಪ್ ಮೇಂಟೈನ್ ಮಾಡಿ ನೀವು ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಕಾಲ್ ಗ್ಯಾಪ್ ಕ್ಲೋಸ್ ಮಾಡ್ಕೋಬೋದು. ಓಕೆ, ಇವಾಗ ಏನು ಮಾಡೋಣ, ಸೆಕೆಂಡ್ ಸ್ಟೆಪ್, ಹ್ಯಾಂಡ್ಗಳು ಹ್ಯಾಂಡ್ ಬಂದ್ಬಿಟ್ಟು ನಿಮ್ದು ಚೆಸ್ಟ್ ಹ್ಯಾಂಡ್ ಬಂದ್ಬಿಟ್ಟು ನಿಮ್ದು ಚೆಸ್ಟ್ ಸೈಡಲ್ಲಿ ಇಡಬೇಕು. ನೋಡಿ, equal to your chest level. Okay, ನೀವು ಬೇಕಾದ್ರೂ ಗ್ಯಾಪ್ ಇಟ್ಕೋಬಹುದು, ಇಲ್ಲಾಂದ್ರೆ ಕ್ಲೋಸ್ ಇಟ್ಕೋಬಹುದು. ಸರಿನಾ? ಕ್ಲೋಸ್ ಇಟ್ಕೋದ್ಮೇಲೆ ಎಲ್ಬೋಸ್ ಔಟ್ ಸೈಡ್ ಹೋಗುತ್ತೆ. ಎಲ್ಬೋಸ್ ಏನ್ ಮಾಡ್ಬೇಕು, ನಮ್ಮ ಬಾಡಿಗೆ ಕ್ಲೋಸ್ ತಗೋಬೇಕು. ನೋಡಿ ಈ ತರ. ಆಮೇಲೆ ಉಸಿರು ತಗೊಂಡು ಉಸಿರು ಇನ್ಹೇಲ್ ಮಾಡ್ತಾ ನಿಮ್ ತಲೆ ಎತ್ತಿ ಫಸ್ಟು ಚೆಸ್ಟ್ ಚಿನ್ ಎತ್ತಿ, ಆಮೇಲೆ ಶೋಲ್ಡರ್ಸ್, ಆಮೇಲೆ ಹೊಟ್ಟೆ, ಆಮೇಲೆ ಸ್ಲೋಲಿ ಸ್ಲೋಲಿ ಎಷ್ಟಾಗುತ್ತೆ ಅಷ್ಟು ಹೀಗೆ. ನಮ್ಮ ಶೋಲ್ಡರ್ಸ್ ರಿಲ್ಯಾಕ್ಸ್ ಆಗಿರ್ಬೇಕು. ಓಕೆ, ಎಷ್ಟಾಗುತ್ತೆ ಅಷ್ಟು ಹೀಗೆ ನೋಡಿದ್ರೆ ನೋಡಿ ಕಂಪ್ಲೀಟ್ಲಿ ನಮ್ಮ ಲೋವರ್ ಬ್ಯಾಕ್ ಅಲ್ಲಿ ಎಫೆಕ್ಟ್ ಆಗುತ್ತೆ. ಅಂದ್ರೆ ಬೆನಿಫಿಟ್ಸ್ ಏನಂದ್ರೆ ನಮಗೆ ಲೋವರ್ ಬ್ಯಾಕ್ ಕ್ಯೂರ್ ಮಾಡುತ್ತೆ, ನಮಗೆ ಹಾರ್ಟ್ ಹೆಲ್ತ್ ಇಂಪ್ರೂವ್ ಮಾಡುತ್ತೆ. ಓಕೆ, ನೋಡಿ ಹೀಗೆ ಗೋಯಿಂಗ್ ಗೋಯಿಂಗ್ ನೀವು ಲಿಫ್ಟ್ ಅಪ್ ಮಾಡೋದು. ಮೇಕ್ ಶೂರ್ ಏನಂದ್ರೆ ನಿಮಗೆ ಮಿಸ್ಟೇಕ್ಸ್ ಏನಂದ್ರೆ ನೆಕ್ ಟೈಟ್ ಹಿಡಿಯೋರು, ಶೋಲ್ಡರ್ ರೈಸ್ ಮಾಡೋದು, ಮತ್ತಂದ್ರೆ ತೊಡೆ ಲಿಫ್ಟ್ ಮಾಡೋದು. ಓಕೆ, ಫೋಕಸ್ ಮಾಡಿ ನಾರ್ಮಲ್ ಆಗಿ ಮಿನಿಮಮ್ ಥರ್ಟಿ ಸೆಕೆಂಡ್ಸ್ ಇಂದ ಒನ್ ಮಿನಿಟ್ ವರೆಗೂ ನೀವು ಪ್ರಾಕ್ಟೀಸ್ ಮಾಡಬೇಕು ಈ ಅಭ್ಯಾಸ. ಓಕೆ, ಮತ್ತೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ಏನ್ ಮಾಡೋಣ, ನಾವು urdhva mukha svanasana ಓಕೆ ಮಾಡಿ ತೋರಿಸ್ತೇನೆ. ಇದನ್ನು ಸೇಮ್ ಹೀಗೆ ಹೊಟ್ಟೆ ಮೇಲೆ ಮಲಗಿ ಹ್ಯಾಂಡ್ ಸ್ಟ್ರೈಟ್ ಮಾಡ್ಕೊಳ್ಳಿ, ಕೈ ಚೆಸ್ಟ್ ಲೆವೆಲ್ ಇಟ್ಕೊಳ್ಳಿ, ಫಿಂಗರ್ಸ್ ಮೇಲೆ ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಲೆಗ್ ಸರಿನಾ. ಇನ್ಹೇಲಿಂಗ್ ಲಿಫ್ಟ್ your shoulders. ಭುಜಂಗಾಸನಕ್ಕೆ ಹೋಗಿ, ಭುಜನ ಭುಜಂಗಾಸನಕ್ಕೆ ಹೋದ್ಮೇಲೆ ಕಾಲು ಬಾಡಿ ಏನ್ ಮಾಡಿ ಮುಂದೆ ಸ್ವಲ್ಪ ಹೀಗೆ ಮುಂದೆ ಚೆಸ್ಟ್ ಓಪನ್ ಮಾಡಬೇಕು. ಚೆಸ್ಟ್ ಓಪನ್ ಮಾಡ್ಕೊಂಡ್ಬಿಟ್ಟು ಹೀಗೆ ಎಷ್ಟಾಗುತ್ತೆ ಅಷ್ಟು ಹಿಂದೆ ನೋಡೋಕೆ ಟ್ರೈ ಮಾಡಿಲ್ಲ ಅಂದ್ರೆ ಹೀಗೆ ಹೋಲ್ಡ್ ಮಾಡ್ಕೊಳ್ಳಿ. ಇದು ಡೀಪರ್ ಇದೆ, advance level opening back. Okay, ನೀವು ನೋಡ್ಕೋಬಹುದು ನಿಮ್ಮ lower back, knees, thighs, over all ಬಾಡಿಗೆ ಕಂಪ್ಲೀಟ್ಲಿ ಬೆನಿಫಿಟ್ ಸಿಗುತ್ತೆ.
ಓಕೆ, ಮಿಸ್ಟೇಕ್ ಏನಂದ್ರೆ ಅವರು ತೊಡೆ ಆದ್ರೂ ಕೆಳಗಡೆ ಇಡ್ತಾರೆ, ಇಲ್ಲಾಂದ್ರೆ ಕಂಪ್ಲೀಟ್ಲಿ ಶೋಲ್ಡರ್ ಈ ತರ ತಗೊಂಡಿರ್ತಾರೆ. ಏನ್ ಮಾಡ್ಬೇಕು? Shoulder rounded back, neck tight, same mistakes. ಕೊಡೆ ತೊಡೆ ಕಂಪ್ಲೀಟ್ಲಿ ಲಿಫ್ಟ್ ಅಪ್ ಮಾಡ್ಬೇಕು. ನೀವು ಫಿಂಗರ್ಸ್ ಮೇಲೆ ಬೇಕಾದ್ರೂ ನೀವು ಫಿಂಗರ್ಸ್ ಮೇಲೇನು ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನಿಮ್ಗೆ ಇದು ಡಿಫಿಕಲ್ಟ್ ಆಗ್ತಾ ಇದೆ ಲಿಫ್ಟಿಂಗ್ ಅಂದ್ರೆ ನೀವು ಫಿಂಗರ್ಸ್ ಮೇಲೆ ಈ ತರ ಸ್ಟ್ಯಾಂಡ್ ಮಾಡ್ಬೇಕು. ಬಟ್ ನಿಮ್ ತೊಡೆ ಏನು ಬಾಡಿಯಲ್ಲಿ ಫಿಂಗರ್ಸ್ ಮತ್ತೆ ನಿಮ್ದು ಪಾಮ್ ಮಾತ್ರ ಟಚ್ ಆಗಿರ್ಬೇಕು. And relax. ನೋಡಿದ್ರಲ್ಲ ಎಷ್ಟು ಈಸಿ ಆಗಿದೆ ಅಂತಂದ್ರೆ ಏನೇನ್ ಮಿಸ್ಟೇಕ್, ಕಾಮನ್ ಮಿಸ್ಟೇಕ್ಸ್ ಇದೆ bhujangasana ಮತ್ತಂದ್ರೆ ಊರ್ಧ್ವಮುಖ ಶ್ವಾನಾಸನದಲ್ಲಿ. ನೋಡಕ್ಕೆ ಡಿಫ್ರೆನ್ಸ್, ನೋಡಕ್ಕೆ ದೂರದಿಂದ ನೋಡಿದ್ರೆ ಸೇಮ್ ಆಗಿದೆ, ಬಟ್ ಇಂಟರ್ನಲ್ಲಿ ನೋಡಿದ್ರೆ ನಿಮಗೆ ತುಂಬಾ ಡಿಫ್ರೆನ್ಸ್ ಇದೆ. ಪ್ರಾಕ್ಟೀಸ್ ಮಾಡಿ ನೋಡಿ ಒನ್ ಟೈಮು. ತುಂಬಾ ಅದರ ಬೆನಿಫಿಟ್ಸ್ ಬೇರೆ, ಇದು ಬೆನಿಫಿಟ್ಸ್ ಬೇರೆ ಇದೆ. ಅಂದ್ರೆ bhujangasana ಕಂಪ್ಲೀಟ್ಲಿ ಅಪ್ಪರ್ ಬಾಡಿಗೆ ಹೆಲ್ಪ್ ಆಗುತ್ತೆ. ಇದು urdhva mukha svanasana ಕಂಪ್ಲೀಟ್ಲಿ ನಮಗೆ body, leg, almost all over all ಬಾಡಿಗೆ ಸಪೋರ್ಟ್ ಆಗುತ್ತೆ. ಮೇಕ್ ಶೂರ್ ಎಲ್ಲೆಲ್ಲಿ ಕಾಮನ್ ಮಿಸ್ಟೇಕ್ಸ್ ಇದೆ ಅಲ್ಲಿ ಸ್ವಲ್ಪ ಫೋಕಸ್ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಫೀಡ್ಬ್ಯಾಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡಿ ಕಮೆಂಟ್ ಬಾಕ್ಸಲ್ಲಿ. ನಿಮಗೆ ಇದೇ ಥರ ಇಂತಹದೇ ಒಂದು ಇದೇ ಥರ ವಿಡಿಯೋಸ್ ಬೇಕಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಎಲ್ಲ ಪ್ರತಿಯೊಂದು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ. ಧನ್ಯವಾದಗಳು.